ಇವತ್ತು ಬಹಳ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಈ ರಾಜ್ಯಪಾಲರು ಈ ರಾಜ್ಯವನ್ನ ತಂದು ನಿಲ್ಲಿಸಿದ್ದಾರೆ.
ಬಿಜೆಪಿ ಸರ್ಕಾರ ಇದ್ದಾಗ, ಬಿಜೆಪಿ ಮುಖ್ಯಮಂತ್ರಿಗಳಾಗಿದ್ದಾಗ ಕೊಟ್ಟಂತ ಸೈಟು, ಆವಾಗ ಮಿನಿಸ್ಟ್ರು ಅವರೇ ಇದ್ದಿದ್ದು, ಚೇರ್ಮನ್ ಅವರೇ ಇದ್ದಿದ್ದು, ಸಿ ಎಂ ಅವರೇ ಇದ್ದಿದ್ದು.
ಬಿಜೆಪಿನವರು ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಅಂದ್ಬಿಟ್ಟು ಸಾವಿರಾರು ಕೋಟಿಗಳು ಅವರ ಅಕೌಂಟ್ಗೆ ಇಲ್ಲಿಗಲ್ ಆಗಿ ಹಾಕೊಂಡಿದ್ದಾರೆ. ಅದ್ರ ಬಗ್ಗೆ ಯಾಕೆ ತನಿಖೆ ಮಾಡ್ತಾ ಇಲ್ಲ?
ಸಿದ್ದರಾಮಯ್ಯನವರು ಯಾವುದೇ ತಪ್ಪನ್ನು ಮಾಡಿಲ್ಲ. ಇವತ್ತು ಭೂಮಿ ಕಳ್ಕೊಂಡವ್ರಿಗೆ ಸರ್ಕಾರ ಪರಿಹಾರ ಕೊಡೋದು ಸಹಜ.
ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯರವರ ವಿರುದ್ಧ ವಿಚಾರಣೆಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಿರ್ಣಯವನ್ನು ಖಂಡಿಸಿ ಫ್ರೀಡಂ ಪಾರ್ಕಿನಲ್ಲಿ ಬೃಹತ್ ಪ್ರತಿಭಟನೆ. ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಪ್ರಸಾದ್ ಕಬಡ್ಡಿ ಬಾಬುರವರು, ಮಾಜಿ ಉಪ ಮೇಯರ್ ಎಲ್ ಶ್ರೀನಿವಾಸ್ ರವರು, ಕಾಂಗ್ರೆಸ್ ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷರಾದ ಎನ್ ನಾಗರಾಜುರವರು, ಕಾಂಗ್ರೆಸ್ ಮುಖಂಡರಾದ ಟಿ ವಿಜಯ್ ರವರು, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ರವರು ಹಾಗೂ ಚಿಕ್ಕಲಸಂದ್ರ ಯುವ ಕಾಂಗ್ರೆಸ್ ನಾಯಕ ಎಂಪಿ ಪವನ್ ಕುಮಾರ್ ರವರು ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.
ನಿಮಗೆಲ್ಲ ಗೊತ್ತಿದ್ದಾಗೆ ಇವತ್ತು ಬಹಳ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಈ ರಾಜ್ಯಪಾಲರು ಈ ರಾಜ್ಯವನ್ನ ತಂದು ನಿಲ್ಲಿಸಿದ್ದಾರೆ. ಕಾರಣ ಏನು ಅಂದ್ರೆ, ಯಾವಾಗಲೂ ಇಪ್ಪತ್ತು ವರ್ಷದ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅವ್ರ ಜಮೀನ್ಗೆ ಅವ್ರಿಗೆ ಸೈಟ್ ಕೊಟ್ಟಿರೋದನ್ನೇ ದೊಡ್ಡದಾಗಿ ಅಪವಾದ ಅಂತ ಹೇಳಿ ಸುಳ್ಳನ್ನ ನಿಜ ಮಾಡಕ್ ಹೊರಟಿದ್ದಾರೆ ಇವತ್ತು. ಹಾಗಾಗಿ ಅದರ ವಿರುದ್ಧವಾಗಿ ಪ್ರತಿಭಟನೆ ಮಾಡಲು ಇವತ್ತು ಸಹಸ್ರಾರು ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ನಾವಿಲ್ಲಿ ಬಂದು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತ ಹೇಳಕ್ಕೆ. ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ, ಬಿಜೆಪಿ ಏಜೆಂಟ್ ರಾಜ್ಯಪಾಲರು ಅಂತ. ಉದಾಹರಣೆಗೆ ಆ ಅಮಿತ್ ಶಾ ಅವರ ಮರ್ಡರ್ ಕೇಸ್ನಲ್ಲಿ ಇದು ತೀರ್ಮಾನ ಕೊಟ್ಟಂತವ್ರನ್ನ ಜಡ್ಜ್ಗೆ ಇವತ್ತು ರಾಜ್ಯಪಾಲರು ಮಾಡಿದ್ದಾರೆ. ಹಾಗೆ ಎಲ್ಲಾ ಕಡೆನೂ ನಿಮ್ಗೆ ಗೊತ್ತಿದ್ದಾಗೆ ರಾಜ್ಯಪಾಲರೆಲ್ಲ ಬಿಜೆಪಿಯಲ್ಲಿ ಕೈ ಶಾಮೀಲಾಗಿರುವಂತವ್ರನ್ನೇ ವ್ಯಕ್ತಿಗಳನ್ನೇ ಮಾಡಿರೋದು.
ಇವತ್ತು ರಾಜ್ಯಪಾಲರು ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿರೋದು ಬಹಳ ಖಂಡನೀಯ. ಇವತ್ತು ಅವರು ಸಿದ್ದರಾಮಯ್ಯನವರು ಯಾವುದೇ ತಪ್ಪನ್ನು ಮಾಡಿಲ್ಲ. ಇವತ್ತು ಭೂಮಿ ಕಳ್ಕೊಂಡವ್ರಿಗೆ ಸರ್ಕಾರ ಪರಿಹಾರ ಕೊಡೋದು ಸಹಜ. ಅವರು ಭೂಮಿಯನ್ನ ಅವರ ಶ್ರೀಮತಿಯವರಾದಂಥ ಅವರ ಹೆಸರಿಗೆ ಭೂಮಿ ಹೋಗಿದೆ, ಅವರಿಗೆ ಸೈಟ್ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥದ್ದು ಯಾರು? ಕರ್ನಾ ಅವತ್ತಿಂದಲೇ ಬಿಜೆಪಿ ಸರ್ಕಾರದವರೇ ಕೊಟ್ಟಿರೋದು. ಸರಿ ಇಲ್ಲ ಅಂದಿದ್ರೆ ಯಾಕೆ ಕೊಡಬೇಕಾಗಿತ್ತು? ಸರಿ ಇಲ್ಲ ಅಂದ್ರೆ ಯಾಕೆ ಕೊಡಬೇಕಾಗಿತ್ತು? ಕೊಟ್ಟಿದ್ದಾರೆ, ಅದು ಸರಿಯೋ ತಪ್ಪೋ ಅದನ್ನ ಅವರೇ ಪರಿಶೀಲನೆ ಮಾಡ್ಕೊಂಡ್ಲಿ. ಹಂಗಾಗಿ ಇವತ್ತು ಅವ್ರ ಮೇಲೆ ಸುಮ್ಮನೆ ಗೂಬೆ ಕೂರಿಸುವಂತ ಕೆಲಸನ ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಇದು ತಪ್ಪು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಇದು ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ. ಅವ್ರಿಗೆ ನ್ಯಾಯಾಲಯದಲ್ಲಿ ನ್ಯಾಯ ದೊರಕೇ ದೊರಕ್ತೈತೆ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಉಳಿತಾರೆ.
ಇವತ್ತು ನಾವು ಸಿದ್ದರಾಮಯ್ಯನವರ ಪರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ರಾಜ್ಯಪಾಲರು ಉದ್ದೇಶಪೂರ್ವಕವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಮೇಲೆ ಕೊಟ್ಟಿರೋದು ತಪ್ಪು. ಇದಕ್ಕೂ ಮೊದಲೇ ಒಂದು ವರ್ಷದಿಂದ ಲೋಕಾಯುಕ್ತ ಲೋಕಾಯುಕ್ತದಿಂದ ಒಂದು ತನಿಖೆ ಸಂಸ್ಥೆಯಿಂದ ಆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರೆ ಕೊಟ್ಟಿಲ್ಲ. ಇನ್ನೂ ಮೂರ್ನಾಲ್ಕು ಜನ ಜನದ್ದು ಕೊಟ್ಟಿಲ್ಲ. ಆದರೂ ಕೂಡ ಇವತ್ತು ಅವರು ಸಿದ್ದರಾಮಯ್ಯ ಅವರು ಕಾಲದಲ್ಲಿ ಯಾವುದೇ ತಪ್ಪು ನಡೆದಿಲ್ಲ. ಬಿಜೆಪಿ ಸರ್ಕಾರ ಇದ್ದಾಗ, ಬಿಜೆಪಿ ಮುಖ್ಯಮಂತ್ರಿಗಳಾಗಿದ್ದಾಗ ಕೊಟ್ಟಂತ ಸೈಟು, ಆವಾಗ ಮಿನಿಸ್ಟ್ರು ಅವರೇ ಇದ್ದಿದ್ದು, ಚೇರ್ಮನು ಅವರೇ ಇದ್ದಿದ್ದು, ಸಿ ಎಮ್ ಅವರೇ ಇದ್ದಿದ್ದು. ಇವ್ರು ಯಾವುದೇ ರೆಕಮೆಂಡ್ ಆಗಲಿ ಮಾಡಿಲ್ಲ, ಇವ್ರು ಯಾವುದೇ ಅಪ್ಲಿಕೇಶನ್ ಆಗಲಿ ಹಾಕ್ಲಿಲ್ಲ. ಆದರೆ ಅದು ಅವ್ರ ಜಾಗಕ್ಕೋಸ್ಕರ ಅವ್ರ ಸೈಟ್ಗಳು ಕೊಟ್ಟಿದ್ದಾರೆ. ಇವರು ಉದ್ದೇಶಪೂರ್ವಕವಾಗಿ ನಮ್ಮ ಸೆಂಟ್ರಲ್ ಹೈಕಮಾಂಡ್ ಅಮಿತ್ ಶಾ, ಮೋದಿ ಇವರೆಲ್ಲ ಸೇರಿಕೊಂಡು ಅವ್ರು ಹೇಳ್ದಂಗೆ ಕೈಗೊಂಬೆ ಆಗಿ ಈ ನಮ್ಮ ಗವರ್ನರು ಕೇಳ್ತಾ ಇದ್ದಾರೆ. ಈ ಗವರ್ನರ್ ಪ್ರಾಸಿಕ್ಯೂಷನ್ ಕೊಟ್ಟಿರೋದು ತುಂಬಾ ತಪ್ಪು. ಇದ್ರ ಬ ಇದ್ರ ಪರವಾಗಿ ಇಡೀ ರಾಜ್ಯದಲ್ಲಿ ನಾವು ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಅದು ಏನೂ ಆಗೋದಿಲ್ಲ, ನ್ಯಾಯಾಲಯ ಇದೆ, ಅಲ್ಲಿ ಒಳ್ಳೆ ತೀರ್ಪು ಕೂಡ ಬರುತ್ತೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ.
ಇವತ್ತೇನು ಗವರ್ನರ್ ಪ್ರಾಸಿಕ್ಯೂಷನ್ ಬಗ್ಗೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಒಂದು ಆದೇಶ ಹೊರಡಿಸಿರ್ತಾರೆ, ಅದು ಸಂಪೂರ್ಣವಾಗಿ ಇಲ್ಲಿಗಲ್ ಆಗಿರ್ತದೆ. ಇಡೀ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆಯೋ ಅದನ್ನ ಅಭದ್ರಗೊಳಿಸ್ಲಿಕ್ಕೆ ಈ ತರ ಬಿಜೆಪಿನವರು ಮತ್ತೆ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಒಂದು ಹುನ್ನಾರವನ್ನ ಯಾವಾಗಲೂ ನಡೆಸ್ತಾನೆ ಇರ್ತಾರೆ. ಇದರಲ್ಲಿ ಏನು ಇರಲಿಲ್ಲ. ಸಿದ್ದರಾಮಯ್ಯನವರು ಕ್ಲೀನ್ ಆಗಿ ಮತ್ತೆ ಅವರು ಅವ್ರ ಅವರ ಅವ್ರ ಬಗ್ಗೆ ಏನೇನು ಒಂದು ಒಂದು ಚುಕ್ ಕಪ್ಪು ಚುಕ್ಕೆ ಹೇಳ್ತಾರೆ ಹೊರಗಡೆ ಬರ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಿಜೆಪಿನವರು ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಅಂದ್ಬಿಟ್ಟು ಸಾವಿರಾರು ಕೋಟಿಗಳು ಅವರ ಅಕೌಂಟ್ಗೆ ಇಲ್ಲಿಗಲ್ ಆಗಿ ಹಾಕೊಂಡಿದ್ದಾರೆ. ಅದ್ರ ಬಗ್ಗೆ ಯಾಕೆ ಒಂದು ತನಿಖೆ ಮಾಡ್ತಾ ಇಲ್ಲ? ಎಲೆ ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ಸಾವಿರಾರು ಕೋಟಿ ಇದೆ, ಮತ್ತೆ ಬೇರೆ ಬೇರೆ ಎಲ್ಲ ನೀನು ಅವರು ಹಗರಣಗಳು ಮಾಡ್ತಾನೆ ಇದ್ದಾರೆ. ಅದ್ರ ಬಗ್ಗೆ ಯಾವುದೇ ತನಿಖೆ ಚಕಾರ ಎತ್ತಾ ಇಲ್ಲ. ಬರೀ ಕಾಂಗ್ರೆಸ್ ಸರ್ಕಾರ ಇರೋ ಜಾಗದಲ್ಲಿ ಮಾತ್ರ ಅವರು ಈ ರೀತಿ ಅಸ್ಥಿರಗೊಳಿಸಲು ಸತತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅವರ ಪ್ರಯತ್ನ ವಿಫಲ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತಾ ಇದ್ದೀನಿ.